ಇಷ್ಟಾದ ಮೇಲೆ ಈ ಹುಡುಗರಿಗೆ ಕಂಪ್ಯೂಟರ್ ಪರಿಚಯಿಸುವ ಕೆಲಸ ಆರಂಭವಾಯಿತು. ಮೊದಲ ದಿನ ಕಂಪ್ಯೂಟರ್ ಮುಂದೆ ಕುಳಿತಾಗ ಕೀಬೋರ್ಡ್ಗೆ ವೈರ್ನ ಸಂಪರ್ಕ ಇದ್ದುದನ್ನು ಕಂಡು ರಮೇಶ್ ಕೇಳಿದನಂತೆ, ಸಾರ್, ಅದನ್ನು ಮುಟ್ಟಿದರೆ ಕರೆಂಟ್ ಹೊಡೆಯಲ್ವಾ? ಆತ ಮಾತ್ರವಲ್ಲ, ಜೊತೆಗಿದ್ದವರು ಹೀಗೆ ಕೇಳಿದ್ದರು. ಇಂಥ ಪೆದ್ದುತನವನ್ನೆಲ್ಲ ಹೆಡ್ ಹೆಲ್ಡ್ ಹೈ ತಂಡದ ಸದಸ್ಯರು ಸಹಿಸಿಕೊಂಡಿದ್ದಾರೆ. ಪ್ರತಿ ವಾರವೂ ಟೆಸ್ಟ್ ನಡೆಸುವ ಮೂಲಕ ಈ ಹುಡುಗರ ತಿಳುವಳಿಕೆ ಹೆಚ್ಚಿಸಿದ್ದಾರೆ. ಟೆಸ್ಟ್ಗಳಲ್ಲಿ ಪಾಸ್ ಆಗದೆ ಹೋದರೆ ಊರಿಗೆ ಕಳಿಸಲ್ಲ ಎಂದು ಎಚ್ಚರಿಸಿದ್ದಾರೆ. ತರಬೇತಿಗೆ ಬಂದವರಿಗೆಲ್ಲ ಸಾಕಷ್ಟು ವಿಷಯ ಅರ್ಥವಾಗಿದೆ ಎಂಬುದನ್ನು ಗ್ಯಾರಂಟಿಯಾದ ಮೇಲೆ ಎಲ್ಲರಿಗೂ ಗೂಗಲ್ನ ಪರಿಚಯ ಮಾಡಿಸಿದ್ದಾರೆ. ಇಲ್ಲಿ ಯಾವ ವಿಷಯ ಹುಡುಕಿದರೂ ಮಾಹಿತಿ ಸಿಗುತ್ತದೆ ಎಂಬ ಗುಟ್ಟು ಹೇಳಿಕೊಟ್ಟಿದ್ದಾರೆ. ಗೂಗಲ್ನ ಪರಿಚಯವಾದ ಮೇಲೆ ರಮೇಶ್ ಬಲ್ಲಿದ್ ಬದುಕು ಥೇಟ್ ಸಿನಿಮಾದಷ್ಟೇ ವೇಗ ಪಡೆದುಕೊಂಡಿದೆ. ಈ ಹುಡುಗ ಅದೇ ಗೂಗಲ್ನ ನೆರವಿನಿಂದ ತನಗೆ ಗೊತ್ತಿಲ್ಲದ ಎಲ್ಲ ವಿಷಯಗಳನ್ನು ತಿಳಿದುಕೊಂಡಿದ್ದಾನೆ. ಮುಖ್ಯವಾಗಿ ಬೇಸಿಕ್ ಕಂಪ್ಯೂಟರ್ನ ಎಲ್ಲ ವಿಷಯಗಳನ್ನು ಅರ್ಥ ಮಾಡಿಕೊಂಡಿದ್ದಾನೆ. ನಂಬಿ, ಇಂಥದ್ದೊಂದು ಪವಾಡ 2007ರ ಜೂನ್ನಿಂದ 2008ರ ಮಾರ್ಚ್ ಮಧ್ಯೆ ನಡೆದು ಹೋಗಿದೆ. ಇವನು ತರಬೇತಿ ಮುಗಿಸಿದ ಕೆಲವೇ ದಿನಗಳಲ್ಲಿ ಊರಿಂದ ಅಣ್ಣನ ಮದುವೆಯ ಕರೆಯೋಲೆ ಬಂದಿದೆ. ಊರಿಂದ ಅಬ್ಬೆಪಾರಿಯಂತೆ ಬಂದಿದ್ದವನು ಈ ಕಡೆಯಿಂದ ಸೂಟ್ನಲ್ಲಿ ಹೋಗಿದ್ದಾನೆ. ಇವನನ್ನು ಕಂಡಾಕ್ಷಣ ರಮೇಶ್ನ ತಾಯಿ ಉದ್ಗರಿಸಿದಳಂತೆ, ಯಾರೋ ಬ್ಯಾಂಕ್ ಸಾಹೇಬ್ರು ಮದುವೆಗೆ ಬಂದವರೇ. ಆಗ ಜೇಬಲ್ಲಿದ್ದ ಹಳೆಯ ಫೋಟೋ ತೋರಿಸಿ ನನ್ನ ಪರಿಚಯ ಹೇಳಿಕೊಂಡೆ ಸಾರ್. ನನ್ನ ಹೊಸ ವೇಷ ನೋಡಿ ಸಂತೋಷ ತಡೆಯಲಾರದೆ ಅವ್ವ ಅತ್ತು ಬಿಟ್ಲು ಅನ್ನುತ್ತಾನೆ ರಮೇಶ್. ಹೀಗಿದ್ದಾಗಲೇ ಹೆಡ್ ಹೈ ಸಂಸ್ಥೆಯ ಮುಖ್ಯಸ್ಥರಲ್ಲಿ ಒಬ್ಬರಾದ ಮದನ್ ಪದಕಿಯವರ ಮೂಲಕ ರಮೇಶ್ನ ಯಶೋಗಾಥೆ CNN IBNನ ವರದಿಗಾರರಿಗೆ ಗೊತ್ತಾಗಿದೆ. ಮೊದಲು ಈ ಹುಡುಗನ ಸಂದರ್ಶನ ಮಾಡಿದ ನಂತರವೇ ಅವರು ರಿಯಲ್ ಹೀರೋ ಪ್ರಶಸ್ತಿಗೆ ಹೆಡ್ ಹೆಲ್ಡ್ ಹೈ ಸಂಸ್ಥೆ ಮತ್ತು ರಮೇಶನ ಹೆಸರು ಸೂಚಿಸಿದ್ದಾರೆ. ಮುಂದಿನ ಕೆಲವೇ ದಿನಗಳಲ್ಲಿ ರಮೇಶ್ನ ಬಲ್ಲಿದ್ ಯಶೋಗಾಥೆ NDTVಯನ್ನು ತಲುಪಿದೆ. ಪರಿಣಾಮ 17ನೇ ವರ್ಷದವರೆಗೂ ಬಸ್ ಹತ್ತುವುದೇ ಒಂದು ಸೌಭಾಗ್ಯ ಎಂದುಕೊಂಡಿದ್ದ ರಮೇಶ್ ನಂತರದ 6 ವರ್ಷಗಳಲ್ಲಿ ಎರಡೆರಡು ಬಾರಿ ವಿಮಾನ ಹತ್ತಿದ್ದಾನೆ. ಪಾಸ್ಪೋರ್ಟ್ ಇಲ್ಲ ಎಂಬ ಒಂದೇ ಕಾರಣದಿಂದ ಇಂಗ್ಲೆಂಡ್ಗೆ ಹೋಗಲು ಸಿಕ್ಕಿದ ಅವಕಾಶದಿಂದ ವಂಚಿತನಾಗಿದ್ದಾನೆ. ಹೌದು, ನಂಬಲು ಸಾಧ್ಯವಿಲ್ಲ ಎಂಬಂತ ಈ ವಿಸ್ಮಯ ನಡೆದಿರುವುದು 2007ರಿಂದ 2011ರ ಅವಧಿಯಲ್ಲಿ. ಯೂಟ್ಯೂಬ್ನಲ್ಲಿ ರಮೇಶ್ ಬಲ್ಲಿದ್ ಎಂದೋ ಅಥವಾ ಹೆಡ್ ಹೆಲ್ಡ್ ಹೈ ಎಂದೋ ಹುಡುಕಿದರೆ ರಮೇಶ್ ಬಲ್ಲಿದ್ ಭಾಷಣ ನೋಡಬಹುದು, ಕೇಳಬಹುದು. ಸಾಧನೆಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಎಂಬ ಮಾತಿಗೆ ಸಾಕ್ಷಿಯಾಗಿರುವ ರಮೇಶ್ ಬಲ್ಲಿದ್ ಈಗ ಗಂಗಾವತಿಯ ಸಮೀಪದ ಕನಕಗಿರಿಯ ಸಮೂಹ BPO ಸೆಂಟರ್ನಲ್ಲಿ ಟೀಮ್ ಲೀಡರ್. ನನ್ನ ಯಶಸ್ಸು ಖಂಡಿತ ಪವಾಡವಲ್ಲ ಸರ್. ಈ ಹಂತಕ್ಕೆ ಬರಬೇಕಾದ್ರೆ ತುಂಬ ಕಷ್ಟಪಟ್ಟಿದ್ದೀನಿ. ತರಬೇತಿಯ ಅವಧಿಯಲ್ಲಿ ಒಮ್ಮೊಮ್ಮೆ 20 ತಾಸು ಅಭ್ಯಾಸ ಮಾಡಿದ್ದೀನಿ. ನನ್ನ ಯಶಸ್ಸಿಗೆ ಹೆಡ್ ಹೆಲ್ಡ್ ಹೈ ತಂಡದ ಎಲ್ಲರಿಗೂ ಕಾರಣ. ನನ್ನಂಥದೇ ಹಿನ್ನೆಲೆಯವರನ್ನು ಗುರುತಿಸಿ ಅವರ ಭವಿಷ್ಯಕ್ಕೆ ಹೆಗಲಾಗಬೇಕು ಅಂತ ನನಗೂ ಆಸೆ ಇದೆ. ಆ ಕಾರಣದಿಂದಲೇ ಈ ಹಳ್ಳಿಯಲ್ಲಿ ಉಳಿಯಲು ನಿರ್ಧರಿಸಿದ್ದೀನಿ. ವಿದ್ಯೆಗಿಂತ ಮಿಗಿಲಾದ್ದಿಲ್ಲ, ಹಾಗಾಗಿ ಮಕ್ಕಳನ್ನು ತಪ್ಪದೇ ಶಾಲೆಗೆ ಕಳುಹಿಸಿ ಎಂಬುದು ಎಲ್ಲ ಪೋಷಕರಲ್ಲಿ ನನ್ನ ಮನವಿ ಅನ್ನುತ್ತಾನೆ 24ರ ಹರೆಯದ ರಮೇಶ್ ಬಲ್ಲಿದ್. ರಮೇಶ್ನ ಯಶಸ್ಸು ಕಂಡರೆ ಏನೆನಿಸ್ತದೆ ಎಂಬ ಪ್ರಶ್ನೆಗೆ ರಾಜೇಶ್ ಭಟ್ ಉತ್ತರಿಸಿರುವುದು ಹೀಗೆ: ಸಾಫ್ಟ್ವೇರ್ ಇಂಜಿನಿಯರ್ ಆಗಿಯೇ ಮುಂದುವರಿದಿದ್ದರೆ ನಾನೊಬ್ಬ ಮಾತ್ರ ಬೆಳೆಯಬಹುದಿತ್ತು. ನನ್ನ ತಮ್ಮಂದಿರಂಥ ಹುಡುಗರ ಬದುಕು ಹಸನಾಗಲಿ ಎಂಬ ಉದ್ದೇಶದಿಂದಲೇ ಗೆಳೆಯರೊಂದಿಗೆ ಸೇರಿ ಹೆಡ್ ಹೆಲ್ಡ್ ಹೈ ಸಂಸ್ಥೆ ಆರಂಭಿಸಿದೆ. ನಮ್ಮ ಕನಸನ್ನು ರಮೇಶ್ ನನಸು ಮಾಡಿದ್ದಾನೆ. ಪ್ರತಿ ವರ್ಷವೂ ರಮೇಶ್ನಂಥ ಐದಾರು ಮಂದಿಯನ್ನು ರೂಪಿಸಬೇಕು ಎಂಬ ಸದಾಶಯದಿಂದ ಹೊಸ ಹೊಸ ಯೋಜನೆಗಳನ್ನು ಹಮ್ಮಿಕೊಂಡಿದ್ದೇವೆ. ಲೀಡರ್ಶಿಪ್ ಆ್ಯಂಡ್ ಮ್ಯಾನೇಜ್ಮೆಂಟ್ ವಿಷಯವಾಗಿ ಪದವೀಧರರಿಗೆ ತರಬೇತಿ ನೀಡುವ ಯೋಜನೆಯನ್ನು ಆರಂಭಿಸಿದ್ದೇವೆ. ಹಳ್ಳಿಗಳ ಯುವಕರ ಪ್ರತಿಭಾ ಪುರಸ್ಕಾರಕ್ಕೆ ಒಂದು ವೇದಿಕೆ ಒದಗಿಸುವುದೇ ನಮ್ಮ ಗುರಿ.
ಸ್ನೇಹಿತರೆ, ಎಲ್ಲರೇ ಮೆಚ್ಚುವಂಥ ಸಾಧನೆ ಮಾಡಿರುವ ಈ ಗುರು ಶಿಷ್ಯರಿಗೆ ಅಭಿನಂದನೆ ಹೇಳಬೇಕೆಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಮಾಡಿ, ಹಾಗೆ ಶೇರ್ ಮಾಡಿ.